ನಮಸ್ಕಾರ ವೀಕ್ಷಕರೇ, ಇವತ್ತು ಸಾಲ್ಟ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ತುಂಬ ಕೇಳ್ಕೊಳ್ತಾ ಇದ್ದೀರಿ, ಸಾಲ್ಟ್ ರೀಡಿಂಗ್ ಮಾಡಿ, ಸಾಲ್ಟ್ ರೀಡಿಂಗ್ ಬೇಕು ಅಂತ. ಸೊ ನಿಮಗೋಸ್ಕರ ನಾನು ಈಗ ಸಾಲ್ಟ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಸಾಲ್ಟ್ ರೀಡಿಂಗ್ ಇದೆಯಲ್ಲ, ಅದು ಜನರಲ್ ಪರ್ಸೆಪ್ಷನ್ನಲ್ಲೇ ನೀವು ತಗೋಬೇಕಾಗತ್ತೆ. ಇಲ್ಲಿ ಎಲ್ಲ ಮೆಸೇಜಸ್ಸು ನಿಮಗೆ ಅನ್ವಯ ಆಗುತ್ತೆ ಅಂತ ದಯವಿಟ್ಟು ಅನ್ಕೋಬೇಡಿ. ನೀವು ಈ ವಿಡಿಯೋನ ಕ್ಲಿಕ್ ಮಾಡಿದ್ದೀರಾ, ಈ ವಿಡಿಯೋನ ನೋಡ್ತಾ ಇದ್ದೀರಾ, ಅಥವಾ ಕೆಲವೊಂದು ಇಮೇಜಸ್ ನಿಮಗೆ ಈ ಒಂದು ಸಾಲ್ಟ್ ರೀಡಿಂಗ್ನಲ್ಲಿ ಕಾಣಿಸ್ತಾ ಇದೆ, ಅಥವಾ ಯಾವುದಾದ್ರೂ ಒಂದು ಮೆಸೇಜಸ್ ಮೆಸೇಜ್ ಅಥವಾ ಕೆಲವು ಮೆಸೇಜಸ್ ನಿಮ್ಮ ಲೈಫಿಗೆ ಅನ್ವಯಿಸ್ತಾ ಇದೆ ಅಂದರೆ ಅದನ್ನು ನೀವು ಪಿಕ್ ಮಾಡ್ಕೋಬೇಕಾಗತ್ತೆ, ಅದನ್ನು ನೀವು ತಗೋಬೇಕಾಗತ್ತೆ. ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. So let's start this salt reading. ಇವತ್ತಿನ ಸಾಲ್ಟ್ ರೀಡಿಂಗ್ ಏನಿದೆ ನಿಮಗೆ? ಇವತ್ತು ಅಮಾವಾಸ್ಯೆ ಬೇರೆ. ಸೊ ಇವತ್ತು ಈ ಒಂದು ದಿನದಲ್ಲಿ ಏನಿದೆ ಮೆಸೇಜಸ್, ನಿಮ್ಗೇನು ತಿಳ್ಕೊಳ್ಳುವಂಥದ್ದಿದೆ? ಓಕೆ, ಸೊ ನಿಮಗೇನಾದರೂ ಇಮೇಜ್ ಕಾಣ್ತಾ ಇದೆ ಅಂದರೆ ಅದನ್ನು ಕೂಡ ನೀವು ಕಮೆಂಟ್ ಮಾಡ್ಬೋದು. ಏನಾದರೂ ಒಂದು ಚಿತ್ರ ಕಾಣಿಸ್ತಾ ಇದೆ ಈ ಒಂದು ರೀಡಿಂಗ್ನಲ್ಲಿ, ಏನಾದ್ರು ಅನ್ನಿಸ್ತಾ ಇದೆ ನಿಮಗೆ, ಹೇಳಬೇಕು ಅನಿಸ್ತಾ ಇದೆ ಅಂದರೆ ಹೇಳಬಹುದು. ಸೊ ನಾನು ಈ ಕೂಡಲೇ ಏನನ್ನು ಪಿಕ್ ಮಾಡ್ತಾ ಇದ್ದೀನಿ ಅಂದರೆ ಲಿಂಗು, ಶಿವಲಿಂಗ, ಅದನ್ನು ನೋಡ್ತಾ ಇದ್ದೀನಿ. ಸೊ ನೀವೇನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ದೇವಸ್ಥಾನಕ್ಕೆ ಹೋಗೋಕ್ಕೋ ಅಥವಾ ದೇವರ ಪೂಜೆ ಮಾಡೋದಕ್ಕೋ ಅಂತ ಮನಸ್ಸಿನಲ್ಲಿದೆ ಅಂದರೆ, ಆ ಕೋರಿಕೆ ಇದೆ ಅಂದರೆ ದಯವಿಟ್ಟು ಮಾಡಿ. ಆದಷ್ಟು ಬೇಗ ಒಂದು ವಾರದ ಒಳಗಡೆ ಹೋಗಿ ಬನ್ನಿ, ಹೆಲ್ಪ್ ಆಗುತ್ತೆ ನಿಮಗೆ. You will feel better, ಸ್ವಲ್ಪ ಸ್ಟ್ರಾಂಗ್ ಆಗ್ತೀರಾ ಇಮೋಷ್ನಲಿ, ಮೆಂಟಲಿ. ಏಕೆಂದರೆ ನಿಮಗೆ ಆ ಒಂದು ಬ್ಲೆಸ್ಸಿಂಗ್ಸ್ ಬೇಕಿದೆ, ಆ ದೇವರ ಬ್ಲೆಸ್ಸಿಂಗ್ಸ್ ಬೇಕಿದೆ. ಮತ್ತು ವಿಭೂತಿ, ಶಿವಲಿಂಗು ಈ ಥರ ನಾನು ನೋಡ್ತಾ ಇದ್ದೀನಿ. ಸೊ ಮೂರು ಲೈನ್ ಇದೆ ವಿಭೂತಿ. ವಿಭೂತಿ ಹಚ್ಕೊಳ್ಳೋ ಅಭ್ಯಾಸ ಇದೆ ಅಂದರೆ ನೀವು ಅದನ್ನು ಕೂಡ ಮಾಡ್ಬೋದು, ರೆಗ್ಯುಲರಾಗಿ ಮಾಡಿ. ಮತ್ತು ನಾನು ಇನ್ನೊಂದೇನು ನೋಡ್ತಾ ಇದ್ದೀನಿ ಅಂದರೆ ಫಾರ್ವರ್ಡ್ ಮೂಮೆಂಟ್ ನೋಡ್ತಾ ಇದ್ದೀನಿ. ಈಗ ಪ್ರೆಸೆಂಟ್ನಲ್ಲಿ ನೀವೇನಾದರೂ ಒಂದು ಇಕ್ಕಟ್ಟಿನ ಪರಿಸ್ಥಿತಿಲಿ ಸಿಕ್ಕಾಕೊಂಡಿದ್ದೀರಾ ಅಂದರೆ, ನಿಮ್ಮ ಲೈಫ್ ಒಂದು ರೀತಿಯಾದ ಸ್ಟಕ್ ಆಗಿದೆ, ಏನು ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂಥ ಒಂದು ಗೊಂದಲದಲ್ಲಿದ್ದೀರಾ ಅಂದರೆ, ಆ ವಿಚಾರದಲ್ಲಿ ನಿಮಗೆ ಒಂದು ಎರಡು ಮೂರು ವಾರದಲ್ಲೇ ಆ ಒಂದು ನೋವಿರ್ಬೋದು, ಆ ಒಂದು ಕಷ್ಟ ಇರ್ಬೋದು, ಸಂಕಷ್ಟದಲ್ಲಿ ಏನು ಸಿಕ್ಕಾಕೊಂಡಿದ್ದೀರಾ ಅದು ಬಗೆಹರಿಯುತ್ತೆ ಅಂತ ಬರ್ತಾ ಇದೆ. That is a good news for you. All the very best.
ಮತ್ತು ನಾನು ಇನ್ನೂ ಏನು ನೋಡ್ತಾ ಇದ್ದೀನಿ ಅಂದರೆ ಇಲ್ಲಿ ಓಷನ್ ವೇವ್ಸ್ ನೋಡ್ತಾ ಇದ್ದೀನಿ, ಸ್ಟ್ರಾಂಗ್ ವೇವ್ಸ್ ನಾನು ನೋಡ್ತಾ ಇದ್ದೀನಿ. ಸೊ ಇನ್ನೊಂದು ಎರಡು ವಾರ ಹುಷಾರಾಗಿರೋದೇ ಬೆಟರ್. ಈ ಒಂದು ದಿನಾನು ಹಾಗೆ ಒಂಥರ ನೆಗೆಟಿವ್ ಆಗೇ ಇರಬಹುದು ಕೆಲವರಿಗೆ. ಆಚೆ ಟ್ರಾವೆಲ್ ಮಾಡೋಕ್ಕೆ ಹೋಗಬೇಡಿ. ಒಂದು ವಾರ ಟ್ರಾವೆಲ್ ಏನಾದ್ರು ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ ಅಂದರೆ ಅವಾಯ್ಡ್ ಮಾಡಿ. ಮತ್ತು ನದಿ ಹತ್ರ, ನೀರಿರೋ ಕಡೆ, ರಿವರ್ ಹತ್ರ ಹೋಗೋದು, ಬೀಚ್, ಒಬ್ಬೊಬ್ರಿಗೆ ಬೀಚ್ಗೆ ಹೋಗಿ ಎಂಜಾಯ್ ಮಾಡಬೇಕು ಆ ಥರ ಎಲ್ಲ ಪ್ಲ್ಯಾನಿಂಗ್ ಇರುತ್ತೆ. ನಾನು ಏನು ಹೇಳ್ತೀನಿ, ಒಂದು ಎರಡು ವಾರ ಹೋಗೋಕ್ಕೆ ಹೋಗಬೇಡಿ, ಆ ಥರ ಜಾಗಗಳನ್ನ ಅವಾಯ್ಡ್ ಮಾಡಿ. ಯಾಕಂದರೆ ಅದೇನೋ ಒಂದು ಗಂಡಾಂತರ ಅಂತ ಕೆಲವರಿಗೆ ನೋಡ್ತಾ ಇದ್ದೀನಿ. ಆ ಥರ ಏನಾದ್ರು ನೀವು ಫ್ರೆಂಡ್ಸ್ ಜೊತೆ ಪ್ಲ್ಯಾನಿಂಗ್ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಅದನ್ನ ಡ್ರಾಪ್ ಮಾಡಿಬಿಡಿ. ಟೂ ವೀಕ್ಸ್ ನಾನು ಶ್ಯೂರಾಗಿ ಹೇಳ್ಬೋದು, ಅದನ್ನು ದಯವಿಟ್ಟು ಮಾಡೋಕ್ಕೆ ಹೋಗಿ. ನೀರಿನಿಂದ ಗಂಡಾಂತರ ಇದೆ ಅಂತ ಕೆಲವರಿಗೆ ಬರ್ತಾ ಇದೆ. ಅದಾದ ನಂತರ ನಿಮಗೇನಾದರೂ ಇಮೇಜ್ ಕಾಣಿಸ್ತಾ ಇದೆ ಅಂದರೆ ಕಮೆಂಟ್ ಕೂಡ ಮಾಡಬಹುದು. ನಿಮ್ಗೇನು ಕಾಣಿಸ್ತಾ ಇದೆ ಈ ಒಂದು ಸಾಲ್ಟ್ ರೀಡಿಂಗ್ನಲ್ಲಿ ಅಂತ ನಿಮಗೇನಾದರೂ ಇಮೇಜ್ ಕಾಣಿಸ್ತಾ ಇದೆ ಅಂದರೆ ಕಮೆಂಟ್ ಮಾಡಿ. ಮತ್ತು ನಂಬರ್ ಟೆನ್ ಕಾಣ್ತಾ ಇದೆ. ಮೇ ಬಿ ನಂಬರ್ ಟೆನ್ ಕೆಲವರಿಗೆ ಇಂಪಾರ್ಟೆಂಟ್ ಇರಬಹುದು. ಮುಂದಿನ ತಿಂಗಳು ಹತ್ತು ಹತ್ತನೇ ತಾರೀಕು ಇಂಪಾರ್ಟೆಂಟ್ ಇರಬಹುದು. ಹತ್ತನೇ ತಾರೀಕು ಕೆಲವರಿಗೆ ಇಂಪಾರ್ಟೆಂಟ್ ಇರಬಹುದು. ಆ ದಿನದಲ್ಲಿ ಏನೋ ಒಳ್ಳೇದಾಗುತ್ತೆ ಅಂತ ಬರ್ತಾ ಇದೆ. ಮೇ ಬಿ ಹತ್ತನೇ ತಾರೀಕು ಡೇಟ್ ಆಫ್ ಬರ್ತ್ ಆಗಿದ್ರೆ ಕೆಲವರಿಗೆ ಅದು ಅವ್ರಿಗೆ ಮೆಸೇಜ್ ಆಗಿದೆ, ಸಮ್ ಗುಡ್ ನ್ಯೂಸ್. ಇನ್ನೊಂದು ಮೂರ್ನಾಲ್ಕು ವಾರದಲ್ಲೇ ಒಂದು ಒಳ್ಳೆ ಗುಡ್ ನ್ಯೂಸ್ ಕೇಳಿಸ್ಕೊಳ್ತಾರೆ, ಅವ್ರಿಗೇನು ಬೇಕಿದೆ ಆ ವಿಷಯದಲ್ಲಿ ಸ್ವಲ್ಪ ಬೆಳೆ ಬೆಳವಣಿಗೆ ಆಗುತ್ತೆ ಅಂತ ಕೂಡ ಬರ್ತಾ ಇದೆ. ಟೆನ್ ನಂಬರ್ is important. ಕೆಲವರಿಗೆ ಹತ್ತು ನಂಬರ್ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿದೆ ಅಂತ ನಾನು ಪಿಕ್ ಮಾಡ್ತಾ ಇದ್ದೀನಿ. ಮೇ ಬಿ ಆ ಒಂದು ಆ ದಿನದಲ್ಲಿ ಏನೋ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ನಿಮ್ಮ ಲೈಫಲ್ಲಿ ನಡೀದು ನಡೆಯುವಂಥದ್ದು, ಅಥವಾ ಏನೋ ಒಂದು ಟ್ವಿಸ್ಟ್ ಆರ್ ಟರ್ನ್ ಆಗುವಂಥದ್ದು, ನೀವು ಅಂದ್ಕೊಳ್ಳದೆ ಇರುವಂಥ ತಿರುವನ್ನ ನೀವು ಆ ದಿನ ನೋಡುವಂಥದ್ದು. ಆದರೆ ಅದು ಒಳ್ಳೆಯದೇ ಆಗಿರುತ್ತೆ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಳ್ಳೆಯದೇ ಆಗಿರುತ್ತೆ. ಓಕೆ. ಮತ್ತು ನಾನು ಕೆಲವರಿಗೆ ಅವರು ಏನಾದರೂ ಪ್ರಮೋಷನಿಗೆ ಕಾಯ್ತಾ ಇದ್ದೀರಾ, ಆ ಒಂದು ಗೌರ್ಮೆಂಟ್ ಎಕ್ಸಾಮಿಗೆ ನೀವು ಬರೆದು ಅದಕ್ಕೆ ಏನಾದ್ರು ಕಾಯ್ತಾ ಇದ್ದೀರಾ ಅಂದರೆ ಆ ವಿಚಾರದಲ್ಲಿ, ಅಂದರೆ ಈ ವಿಡಿಯೋನ ನೋಡ್ತಾ ಇರುವಂಥವ್ರು ಏನಾದರೂ ಪ್ರಮೋಷನ್ಗೆ ಕಾಯ್ತಾ ಇದ್ದೀರಾ ಅಂದರೆ ಅದು ಖಂಡಿತವಾಗ್ಲೂ ನಿಮಗೆ ಆಗುತ್ತೆ ಅಂತ ಬರ್ತಾ ಇದೆ. ಕೆಲವರಿಗೆ ಗೌರ್ಮೆಂಟ್ ರಿಲೇಟೆಡ್ ಎಕ್ಸಾಮ್ಸ್ ಏನಾದ್ರು ಬರೆದಿದ್ದೀರಾ ಅಂದರೆ ಆ ವಿಚಾರದಲ್ಲೂ ಕೂಡ ಒಂದು ಒಳ್ಳೆಯ ಗುಡ್ ನ್ಯೂಸ್ ಇದೆ. ಈ ಕೂಡಲೇ ಕ್ಲೇಮ್ ಮಾಡಿ. ಯಾರು ಗೌರ್ಮೆಂಟ್ ಎಕ್ಸಾಮ್ ಬರೆದಿದ್ದೀರಾ, I will win, I will succeed, I will get my dream job ಅಂತ ಕಮೆಂಟ್ ಮಾಡಿ. ನೀವೇನಾದರೂ ಆ ಒಂದು ಇರುತ್ತಲ್ಲ, ಒಬ್ರಿಗೆ ಆಸೆ ಇರುತ್ತೆ ನನಗೆ ಈ ಥರ ಗೌರ್ಮೆಂಟ್ ಜಾಬ್, ಯಾಕಂದರೆ ಏನೋ ಒಂದು ಗೌರ್ಮೆಂಟ್ ಜಾಬ್ ಕೆಲವ್ರಿಗೆ ಸಿಗುತ್ತೆ ಅಂತ ತೋರಿಸ್ತಾ ಇದೆ ರೀಡಿಂಗ್ನಲ್ಲಿ, ಸಾಲ್ಟ್ ರೀಡಿಂಗ್ನಲ್ಲಿ. ಅದನ್ನು ಸ್ಟ್ರಾಂಗಾಗಿ ನಾನು ಪಿಕ್ ಮಾಡ್ತಾ ಇದ್ದೀನಿ.
ಮತ್ತು ನಾನೊಂದು ದೊಡ್ಡ ಆಲದ ಮರ ಅನ್ನೋ ರೀತಿಯಾಗೇನೋ ಒಂದು ಪಿಕ್ ಮಾಡಿದೆ. ಸೊ ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಕೆಲವರಿಗೆ ಹೆಲ್ತ್ನಲ್ಲಿ ಇವಾಗ ಏನಾದ್ರು ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೇನಾದರೂ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ ಅಂದರೆ ಅದು ಸಾಲ್ವ್ ಆಗುತ್ತೆ. ಮತ್ತು ಇನ್ನು ಲೈಕ್ ಇನ್ನರ್ ಸ್ಟ್ರೆಂತ್ ನಿಮಗೆ ಸಿಗುತ್ತೆ ಅಂತ ಕೂಡ ಬರ್ತಾ ಇದೆ. ಇನ್ನರ್ ಸ್ಟ್ರೆಂತ್ ಬರುತ್ತೆ ಅಂತ ನಾನು ನೋಡ್ತಾ ಇದ್ದೀನಿ ಕೆಲವರಿಗೆ. ಬಟರ್ಫ್ಲೈನ ನೋಡ್ತಾ ಇದ್ದೀನಿ. ಸೊ ಇದನ್ನು ನಾವು ಬಟರ್ಫ್ಲೈನ ಯಾವಾಗಲೂ ಟ್ರಾನ್ಸ್ಫಾರ್ಮೇಷನಲ್ ಸಿಂಬಲ್ ಅಂತ ಹೇಳ್ತೀವಿ. ಸೊ ಒಂದು ಮೇಜರ್ ಚೇಂಜ್ ಮೂರು ತಿಂಗಳ ಒಳಗಡೆ ಕೆಲವರಿಗೆ ಆಗುತ್ತೆ. ಅದೇನು ಚೇಂಜ್ ಅಂತ ಇರ್ಬೋದು, ಜಾಗ ಬದಲಾವಣೆ, ಅದೇ ಹೇಳಿದ್ನಲ್ಲ ಗೌರ್ಮೆಂಟ್ ಜಾಬ್, ಅಥವಾ ಶ್ರೀಮಂತಿಕೆನ ಅವ್ರ ಲೈಫ್ನಲ್ಲಿ ನೋಡುವಂಥದ್ದು, ಆ ಥರ ಒಂದು ಅದ್ಭುತವಾದ ಬದಲಾವಣೆ ಆಗುತ್ತೆ. ಕೆಲವರಿಗೆ ಹೊಸ ರಿಲೇಷನ್ಶಿಪ್ ಸಿಗುವಂಥದ್ದು, ಬ್ಯೂಟಿಫುಲ್ ರಿಲೇಷನ್ಶಿಪ್ಗೆ ಹೋಗುವಂಥದ್ದು. ಹಳೆ ರಿಲೇಷನ್ಶಿಪ್ ಯಾವುದು ಸರ್ವ್ ಮಾಡ್ತಾ ಇಲ್ಲ, ಯಾವುದು ಒಳ್ಳೆಯದು ನಿಮಗೆ ಮಾಡ್ತಾ ಇಲ್ಲ, ಆ ರಿಲೇಷನ್ಶಿಪ್ನ ಕಟ್ ಆಫ್ ಮಾಡಿ ಹೊಸದಾದ ರಿಲೇಷನ್ಶಿಪ್ಗೆ ಹೋಗುವಂಥದ್ದು, ಅದನ್ನು ಕೆಲವರಿಗೆ ನಾನು ನೋಡ್ತಾ ಇದ್ದೀನಿ. ಸೊ ಸಾಲ್ಟ್ ರೀಡಿಂಗ್ ಆಯಿತು. ನಾನು ಕೆಲವು ಟೀ ಲೀಫ್ ಮೆಸೇಜಸ್ ಕೂಡ ನಿಮಗೋಸ್ಕರ ತೆಗಿತೀನಿ. ಸೊ ನಿಮ್ಗೆ ಏನಿದೆ ಮೆಸೇಜಸ್, ಟೀ ಲೀಫ್ ಮೆಸೇಜಸ್ ಏನು ಸಿಗಬೇಕಿದೆ, ಯಾಕೆಂದರೆ ಈ ವಿಡಿಯೋ ಟೈಮ್ಲೆಸ್ ವಿಡಿಯೋ ಅಂತ ಹೇಳ್ತೀವಿ. ಯಾವ ಟೈಮ್ನಲ್ಲಿ ನೀವು ಕ್ಲಿಕ್ ಮಾಡ್ತೀರಾ ಆ ಟೈಮಿಂದ ನಾನು ಹೇಳುವಂಥ ವಿಷಯಗಳು ಅನ್ವಯ ಆಗುತ್ತೆ. ಈಗ ನೀವು ಈ ಒಂದು ರೀಡಿಂಗ್ ಒಂದು ವರ್ಷ ಆದಮೇಲೆ ನೀವು ಇದು ವಿಡಿಯೋ ನೋಡಿದ್ರಿ, ಕ್ಲಿಕ್ ಮಾಡಿದ್ರಿ, ಸಿಕ್ತು ಅಂದಾಗ ಆ ಟೈಮಿಂದನೇ ನೀವು ಅದನ್ನು ಕ್ಯಾಲ್ಕ್ಯುಲೇಟ್ ಮಾಡಬೇಕಾಗತ್ತೆ. ಸೊ ಮೆಸೇಜಸ್ ಬಂದಿದೆ ನಿಮಗೆ, ಏನೇನು ಮೆಸೇಜಸ್ ಅಂತ ನೋಡೋಣ. ಫಸ್ಟ್ ಮೆಸೇಜ್ ಏನು ಬರ್ತಾ ಇದೆ ಅಂದರೆ you are on the road to success ಬರ್ತಾ ಇದೆ. ಲವ್ಲಿ. ಈ ಕೂಡ ಕ್ಲೇ ಈ ಕೂಡಲೇ ಕ್ಲೇಮ್ ಮಾಡಿ I am successful ಅಂತ. ಸೊ ಮೌಂಟೇನ್ ರೋಡ್ ಆಗಿದ್ರೂ ಕೂಡ, ಅಂದರೆ ಲೈಫ್ನಲ್ಲಿ ಚಾಲೆಂಜಸ್ ಬಂದರೂ ಕೂಡ ನೀವು ಗೆಲ್ತೀರಾ ಅನ್ನುವಂಥ ಒಂದು ಕನ್ಫರ್ಮೇಷನ್ ಸಿಗ್ತಾ ಇದೆ. ಮತ್ತು ಕ್ಲೌಡ್ಸ್ ಬರ್ತಾ ಇದೆ, ಟೆಂಪ್ರರಿ ಪ್ರಾಬ್ಲಮ್ಸು. ಕೆಲವರಿಗೆ ಏನಾದರೂ ಪ್ರಾಬ್ಲಮ್ಸ್ ಇದೆ ಅಂದರೆ ಅದು ಟೆಂಪ್ರವರಿ, ಅಂದರೆ ಅದು ನಿರಂತರ ಅಲ್ಲ, ಆ ಒಂದು ಪ್ರಾಬ್ಲಮ್ಸ್ ಆಗುತ್ತೆ, ಆ ಒಂದು ಪ್ರಾಬ್ಲಮ್ನ ನೀವು ಸಾಲ್ವ್ ಮಾಡ್ಕೊಳ್ತೀರಾ ಅಂತ ಬರ್ತಾ ಇದೆ. ನೆಕ್ಸ್ಟ್ ಮೆಸೇಜ್ ಏನು ಬರ್ತಾ ಇದೆ ಅಂದರೆ ಪೀಸ್ ಆ್ಯಂಡ್ ಹಾರ್ಮೋನಿಯಸ್ ರಿಲೇಷನ್ಶಿಪ್ ಆಗಿರ್ಬೋದು. ಕೆಲವರಿಗೆ ಏನಾದರೂ ಅಡೆತಡೆಗಳು, ಪ್ರಾಬ್ಲಮ್ಸ್ ಅಥವಾ ಮನಸ್ತಾಪಗಳು ರಿಲೇಷನ್ಶಿಪ್ನಲ್ಲಿದೆ ಅಂದರೆ ಅದು ಇನ್ನು ಒಂದು ವಾರದಲ್ಲೇ ಬಗೆಹರಿಯುತ್ತೆ ಅಂತ ಬರ್ತಾ ಇದೆ. ಈ ಕೂಡಲೇ ಕ್ಲೇಮ್ ಮಾಡಿ, ಈ ಕೂಡಲೇ ಈ ಕೂಡಲೇ ಕಮೆಂಟ್ ಮಾಡಿ I will be in a successful relationship, I will be in a happy relationship ಅಂತ. Increase in material wealth and spiritual growth ಬರ್ತಾ ಇದೆ. ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಇವತ್ತು ನೋಡ್ತಾ ಇದ್ದೀರಾ, ಇದರಲ್ಲಿ ಗ್ರೋತ್ ಇದೆ. ಗೋಲ್ಡ್ ಫಿಶ್ ಬರ್ತಿರೋದ್ರಿಂದ ಮೇ ಬಿ ಗೋಲ್ಡ್ ಖರೀದಿ ಮಾಡ್ಬೋದು ನೀವು. Some kind of increase in material wealth ಅಂತ ಬರ್ತಾ ಇದೆ. ಸೊ ಏನಾದ್ರು ತೊಗೋಬೇಕು ಅನ್ನೋ ಪ್ಲ್ಯಾನ್ ಇದೆ ಅಂದರೆ ನೀವು ಇನ್ನೊಂದು ಎರಡು ವಾರದಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ತೊಗೋಬಹುದು. ಏನಾದರೂ ಗೋಲ್ಡ್ ತೊಗೊಳ್ಳೋ ಆಸೆ ಇದೆ ಅಂದರೆ ರೈಟ್ ಟೈಮ್ ಟು ಇನ್ವೆಸ್ಟ್, ಮತ್ತು ತೊಗೊಳ್ತೀರಾ ಅಂತ ಕೂಡ ಬರ್ತಾ ಇದೆ. ಆ ಥರ ಏನಾದ್ರು ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಕಮೆಂಟ್ ಮಾಡಿ. Discord among friends or family ಬರ್ತಾ ಇದೆ. ಸೊ ಒಂದು ಎರಡು ಮೂರು ದಿನ ಒಂದು ಎರಡು ಮೂರು ದಿನ ಸ್ವಲ್ಪ ಮಾತನ್ನು ಹಿತಿಮಿತಿಯಾಗೆ ಇಟ್ಕೊಳ್ಳಿ. ಯಾಕೆಂದರೆ ಮಾತಿಂದಾನೇ ರಿಲೇಷನ್ಶಿಪ್ನಲ್ಲಿ ಒಂದು ಬಿರುಕು ಬೀಡತ್ ಬಿರುಕು ಬಿಡುತ್ತೆ ಅಂತ ಬರ್ತಾ ಇದೆ. ಅದಾದ ನಂತರ ನಾನು a journey, either physical or mental ಅಂತ ಬರ್ತಾ ಇದೆ. ನೀವು ಯಾವುದೋ ಒಂದು ಹೊಸದಾದ ಜರ್ನಿಗೆ ಕಾಲಿಡ್ತಾ ಇದ್ದೀರಾ ಅಂದರೆ ಹೊಸ ಜಾಗಕ್ಕೆ ಹೋಗೋದು, ಜಾಗ ಬದಲಾವಣೆ ಆಗುವಂಥದ್ದು, ಮೇ ಬಿ ಮನೆ ಶಿಫ್ಟ್ ಆಗುವಂಥದ್ದು, ಆ ಥರ ಕೆಲವರಿಗೆ ನಾನು ನೋಡ್ತಾ ಇದ್ದೀನಿ. ಅದಾದ ನಂತರ ಮೆಸೇಜ್ ಇನ್ನೊಂದು ಏನು ಬರ್ತಾ ಇದೆ ಅಂದರೆ do not back down from opposition, show strength and fortitude ಅಂತ ಬರ್ತಾ ಇದೆ. ನೀವು ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ನೀವು ಮಾಡ್ತಾ ಇರುವಂಥ ಕೆಲಸಗಳು ನಿಮ್ಮ ಲೈಫ್ನಲ್ಲಿ ಅದ್ಭುತವಾಗಿದೆ. ಸೊ ಆ ವಿಚಾರದಲ್ಲಿ ನಂಬಿಕೆ ಇಟ್ಕೊಂಡು ಫೇಸ್ ಮಾಡಿ, ನಿಮ್ಮನ್ನು ನೀವು ಬಿಟ್ಕೊಡೋಕ್ಕೆ ಹೋಗಬೇಡಿ, ಕುಗ್ಗಬೇಡಿ ಅಂತ ಒಂದು ನಿಮಗೆ ಮೆಸೇಜ್ ಬಂದಿದೆ. ನೆಕ್ಸ್ಟ್ ಮೆಸೇಜ್ ಏನು ಬರ್ತಾ ಇದೆ ಅಂದರೆ ಕಾಂಪ್ಲಿಮೆಂಟ್ಸ್ ಫ್ರಮ್ ಆ್ಯನ್ ಅಡ್ಮೈರರ್ ಬರ್ತಾ ಇದೆ. ನಿಮ್ಮನ್ನು ಯಾರೋ ಅಡ್ಮೈರ್ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಮೇ ಬಿ ನಿಮ್ಮನ್ನು ಫೇಸ್ಬುಕ್ಕಲ್ಲಿ ಅಡ್ಮೈರ್ ಮಾಡ್ತಿರ್ಬೋದು, ಫಾಲೋ ಮಾಡ್ತಿರ್ಬೋದು, ಮೆಸೇಜ್ ಮಾಡ್ತಿರ್ಬೋದು. ಒಬ್ಬ ವ್ಯಕ್ತಿ ನಿಮ್ಮನ್ನು ತುಂಬಾ ಇಷ್ಟಪಡ್ತಾ ಇದ್ದಾರೆ, ಸೊ ಅದನ್ನು ರಿವೀಲ್ ಮಾಡ್ತಾರೆ ಅಂತ ಬರ್ತಾ ಇದೆ. Dealings or relationship with an older man ಅಂತ ಬರ್ತಾ ಇದೆ. ಸೊ ಒಬ್ಬ ವಯಸ್ಸಾಗಿರುವಂತಹ ವ್ಯಕ್ತಿಯಿಂದ ನಿಮಗೆ ಒಳ್ಳೇದಾಗುತ್ತೆ ಅಂತ ಒಂದು ಮೆಸೇಜ್ ಬಂದಿದೆ. ಸೊ ನೋಡೋಣ ಅದೇನು ಅಂತ, ಇನ್ನು ಕೆಲವು ವಾರದಲ್ಲಿ ಅದಾಗುತ್ತೆ ಅಂತ ಬರ್ತಾ ಇದೆ. Pay attention to your work ಬರ್ತಾ ಇದೆ. ಸೊ ಸ್ವಲ್ಪ ಕೆಲಸ ಕಾರ್ಯಗಳನ್ನ ನೀವು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸ್ವಲ್ಪ ಲೇಝಿ ಆಗ್ತಾ ಇದ್ದೀರಾ, ಅದರಿಂದ ಪ್ರಾಬ್ಲಮ್ ಆಗ್ಬೋದು. ಅದರಿಂದ ನಿಮಗೆ ಕೆಲಸದಲ್ಲಿ ಕ್ವೆಶನ್ ಮಾಡಬಹುದು, ಯಾಕೆ ಹಿಂಗೆ ಮಾಡ್ತಾ ಇದೆಯಾ ಅಂತ ಕೇಳಬಹುದು. ಅದನ್ನು ನೀವು ತಡೆಗಟ್ಟಬೇಕಾಗತ್ತೆ. ಸೊ ಕಾಶಿಯಸ್ ಆಗಿರಿ ಕೆಲಸದಲ್ಲಿ ಅಂತ ಬರ್ತಾ ಇದೆ. ಲಾಸ್ಟ್ ಮೆಸೇಜ್ ಏನು ಬರ್ತಾ ಇದೆ ಅಂದರೆ increase your efforts if you want to achieve your goals ಅಂತ ಬರ್ತಾ ಇದೆ. ಸೊ ನೀವೇನಾದರೂ ಲೈಫ್ನಲ್ಲಿ ಸಾಧನೆ ಮಾಡಬೇಕು ಅಂತ ಇದ್ದೀರಾ, ಏನಾದರೂ ಲೈಫ್ನಲ್ಲಿ ನಿಮ್ಮ ಪಡ್ ನೀವು ಪಡಿ ಪಡಿಬೇಕು ಅನ್ನೋದಿದೆ ಅಂದರೆ ದಯವಿಟ್ಟು ಅದಕ್ಕೆ ಎಫರ್ಟ್ಸ್ನ ನೀವು ಹಂಡ್ರೆಡ್ ಪರ್ಸೆಂಟ್ ಹಾಕಿ. ಆಗಬೇಕು ಆಗಬೇಕು ಅನ್ನೋದು ಅದೊಂದು ವಿಷಯ, ಆದರೆ ನಾನು ಮಾಡ್ತೀನಿ ಅಂತ ಆ್ಯಕ್ಷನ್ ತೊಗೊಳ್ಳೋದಿದೆಯಲ್ಲ ಅದು ತುಂಬ ಮ್ಯಾಟರ್ ಆಗುತ್ತೆ. ಅದನ್ನು ನೀವು ಮಾಡಬೇಕು ಅಂತ ಬರ್ತಾ ಇದೆ. ಅದು ಈಗ ಈ ಥರ ಮೆಸೇಜಸ್ ಬಂದಾಗ ನೀವು ಅದನ್ನು ಸೀರಿಯಸ್ಸಾಗಿ ತೊಗೊಂಡು ಮಾಡಿದ್ರೆ ಅದ್ಭುತವಾದ ರಿಸಲ್ಟ್ಸ್ನ ನಿಮ್ಮ ಲೈಫಲ್ಲಿ ನೀವು ನೋಡ್ತೀರಾ. ಇನ್ನು ಕೆಲವು ಮೆಸೇಜಸ್ ಸಾಲ್ಟ್ ರೀಡಿಂಗ್ಸ್ನಲ್ಲಿ ಏನಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಫಸ್ಟ್ ಮೆಸೇಜ್ ಏನು ಬರ್ತಾ ಇದೆ ಅಂದರೆ ಮೆಮೊರಿ ಬರ್ತಾ ಇದೆ. ಸೊ ನೀವು ಯಾರನ್ನಾದರೂ ಕಳ್ಕೊಂಡಿದ್ರೆ, ಅವ್ರನ್ನ ಮಿಸ್ ಮಾಡ್ಕೊಂಡಿದ್ರೆ, ಅವ್ರು ನಿಮ್ಮನ್ನು ಮಾತು ಬಿಟ್ಟಿದ್ರೆ ನಿಮ್ಮ ಹತ್ರ, ಆ ಥರ ಏನಾದ್ರು ನಡೆದಿದ್ರೆ ಆ ವ್ಯಕ್ತಿ ನಿಮ್ಮನ್ನು ಮಾತಾಡಿಸ್ತಾರೆ, ನಿಮ್ಮನ್ನು ಭೇಟಿ ಆಗ್ತಾರೆ ಅಂತ ಬರ್ತಾ ಇದೆ. ಅವ್ರು ನಿಮ್ಮ ಮನಸ್ಸಿಗೆ ತುಂಬ ಹತ್ತಿರ ಆಗಿರುವಂಥ ವ್ಯಕ್ತಿ ಆಗಿದ್ದಾರೆ. ಪ್ರಾಮಿಸ್ ಬರ್ತಿರೋದ್ರಿಂದ ಇದರ ಅರ್ಥ ಏನು ಅಂದರೆ, ಯಾರಾದರೂ ನಿಮಗೆ ನಾನು ಹೀಗೆ ಇರ್ತೀನಿ ನಿನ್ನ ಜೊತೆ ಅಂತ ಪ್ರಾಮಿಸ್ ಮಾಡಿದರು, ಅಥವಾ ನಾನು ನಿನ್ನ ಜೊತೆ ನಿನ್ನ ರಿಲೇಷನ್ಶಿಪ್ನಲ್ಲಿ ಇರ್ತೀನಿ ಅಂತ ಪ್ರಾಮಿಸ್ ಮಾಡಿದರು ಅಂದರೆ ಅದನ್ನು ನಿಭಾಯಿಸ್ತಾರೆ. ಸೊ ನೀವೊಂದು ರೆಸ್ಪಾನ್ಸಿಬಲ್ ಆ್ಯಂಡ್ ಒಂದು ಕಮಿಟೆಡ್ ರಿಲೇಷನ್ಶಿಪ್ಗೆ ಕೂಡ ಕೆಲವರು ಹೋಗ್ತೀರಾ, ಒಂದು ಬ್ಯೂಟಿಫುಲ್ ರಿಲೇಷನ್ಶಿಪ್ಗೆ ಹೋಗ್ತೀರಾ. ಲಕ್ ಬರ್ತಾ ಇದೆ, ಲವ್ಲಿ. Look at this. ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಇವತ್ತು, ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಕ್ಲೇಮ್ ಮಾಡಿ ಈ ಕೂಡಲೇ I am lucky. ಆಮೇಲೆ ನೀವು ಎಷ್ಟು ಗೆಲ್ತೀರಾ ಅಂತ ಕೂಡ ಇಲ್ಲಿ ಆ ಮೊತ್ತ ಬರೆದಿದೆ ನೋಡಿದ್ರೆ. ಸೊ ನಿಮಗೆ ಎಷ್ಟು ಮೊತ್ತ ಗೆಲ್ಲಬೇಕು ಅನ್ನುವಂಥ ಆಸೆ ಇದೆ, ಅದನ್ನು ನೀವು ಕಮೆಂಟ್ ಮಾಡಿ. ಇಷ್ಟು ನಾನು ಗೆಲ್ತೀನಿ, ಇಷ್ಟು ನಾನು ನನ್ನ ಲೈಫಲ್ಲಿ ನಾನು ನೋಡ್ತೀನಿ, ಈ ಒಂದು ಅಮೌಂಟ್ನ ನನ್ನ ಲೈಫಲ್ಲಿ ನೋಡ್ತೀನಿ ಅಂತ ಕಮೆಂಟ್ ಮಾಡಿ. ಮೆರಿಟ್ ಮೇಕಿಂಗ್ ಅಂತ ಬರ್ತಾ ಇದೆ. ಸ್ವಲ್ಪ ಗುರುಗಳ ಪೂಜೆ ಮಾಡುವಂಥದ್ದು, ನೀವು ಯಾವ ಗುರುನ ನಂಬ್ತೀರಾ ಆ ಗುರು ಪೂಜೆ ಮಾಡುವಂಥದ್ದು, ಬ್ಲೆಸ್ಸಿಂಗ್ಸ್ನ ತಗೊಳ್ಳುವಂಥದ್ದು ರೆಗ್ಯುಲರಾಗಿ ಮಾಡಿ. ಅದರಿಂದ ನೀವು ತುಂಬ ಸ್ಟ್ರಾಂಗ್ ಆಗ್ತೀರಾ. ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿರೋದು ಮುಖ್ಯವಾಗುತ್ತೆ. Okay, inner peace, simplicity, meditation ಇದನ್ನೆಲ್ಲ ಇಗ್ನೋರ್ ಮಾಡಬಾರ್ದು. ಓಕೆ, ಇದು ಒಂದು ಮೆಸೇಜ್ ಆಗಿದೆ ನಿಮಗೆ. ಸ್ವಲ್ಪ ನಿಮ್ಮ ಕಡೆಗೆ ನೀವು ಗಮನ ಕೊಡುವಂಥದ್ದು, ನಿಮ್ಮ ಬಾಡಿನ ಕೇರ್ ಮಾಡುವಂಥದ್ದು, ಹಾಗೂ ಬ್ರೀತಿಂಗ್ ಎಕ್ಸಸೈಸಸ್ ಮಾಡುವಂಥದ್ದು, ಯೋಗ ಮಾಡುವಂಥದ್ದು, ವಾಕಿಂಗ್ ಮಾಡುವಂಥದ್ದು, ಇದನ್ನೆಲ್ಲ ಸ್ವಲ್ಪ ರೆಗ್ಯುಲರಾಗಿ ಮಾಡಿ ಅಂತ ನಿಮಗೊಂದು ಮೆಸೇಜ್ ಬಂದಿದೆ. ಸೊ ದೈವದಿಂದ ಏನು ಮೆಸೇಜ್ ಇದೆ ನಿಮಗೆ ಅಂತ ನಿಮಗೆ ಹೇಳ್ತೀನಿ ಈಗಲೇ. ದೈವದಿಂದ ಬರಿ ಬರ್ತಿರುವಂಥದ್ದು ಆಲ್ ಟೈಡ್ ಅಪ್ ಅಂತ. ಸೊ ಈಗ ಪ್ರೆಸೆಂಟ್ನಲ್ಲಿ ನೀವು ಈ ಥರ ನಾನು ಒಂದು ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದೀನಿ, ನನ್ನ ಲೈಫ್ ಇಷ್ಟೇ ಅನ್ನುವಂಥ ಯೋಚನೆ ಇರ್ಬೋದು ನಿಮಗೆ. ಆ ಥರ ಒಂದು ಹೋಪ್ಲೆಸ್ ಆ್ಯಟಿಟ್ಯೂಡ್ನ ನೀವು ಅನುಭವಿಸ್ತಿರ್ಬೋದು. ಥಿಂಕಿಂಗ್ ಮ್ಯಾನ್ ಅಂದರೆ ಓವರ್ ಥಿಂಕಿಂಗ್ ಕೆಲವರು ಮಾಡ್ತಾ ಇರ್ಬೋದು, ಒಂಥರ ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಇರ್ಬೋದು. ಸ್ಟಾರ್ಮ್ ವಾರ್ನಿಂಗ್ ಬರ್ತಾ ಇರೋದ್ರಿಂದ ನಾನು ಓಕೆ ಸಿ ನಾನು ಅಲ್ಲೂ ಅವಾಗಲೇ ಹೇಳಿದ್ದೆ, ನಿಮ್ಗೆ ನೆನಪಿದ್ರೆ, ಲೈಕ್ ಈ ಒಂದು ಸಾಲ್ಟ್ ರೀಡಿಂಗ್ನಲ್ಲಿ ಹೇಳಿದ್ದೆ, ನೀರಿನಿಂದ ಗಂಡಾಂತರ ಇದೆ, ನೀರಿಂದ ದೂರ ಇರಿ ಅಂತ. ಅಗೇನ್ ಇದು ಒಂದು ಸಂದೇಶನೇ ಆಗಿದೆ, ಇದೊಂದು ವಾರ್ನಿಂಗ್ ಆಗಿದೆ. ದಯವಿಟ್ಟು warning, storm warning, again water. So avoid ಮಾಡಿ. ನನ್ನ ಪ್ರಕಾರ ಒಂದು ಮೂರ್ನಾಲ್ಕು ವಾರ ಹೋಗದೆ ಇರೋದೇ ಒಳ್ಳೆಯದು. ಈ ನೀರಿರುವಂಥ ಜಾಗಗಳಿಗೆ ಹೋಗಬೇಡಿ. ಅದರರ್ಥ ನಾನು ಸ್ನಾನನೇ ಮಾಡಲ್ಲ, ನಾನು ಹಿಂಗೆ ಕೂತ್ಕೊಳ್ತೀನಿ ಅಂತ ಅಲ್ಲ. ನೀರು ಅಂದರೆ ಏನು, ಯಥೇಚ್ಛವಾಗಿರುವಂಥ ಒಂದು ನದಿ ಇರ್ಬೋದು ಅಥವಾ ಒಂದು ಸಮುದ್ರ ಇರ್ಬೋದು, ಆ ಥರದ್ದು ಅಂಥ ಒಂದು ಸ್ಕೇರಿ ಜಾಗಗಳಿಗೆ ಹೋಗಬೇಡಿ. ಒಬ್ಬೊಬ್ರಿಗೆ ಅದೊಂದು ಇರುತ್ತೆ ಹುಚ್ಚಾಟ, ಹೋಗುವಂಥದ್ದು, ಫ್ರೆಂಡ್ಸ್ ಜೊತೆ ಹೋಗುವಂಥದ್ದು, ಆ ಥರದ್ದೆಲ್ಲ ಮಾಡ್ತಾರೆ. ಅಂಥದ್ದನ್ನೆಲ್ಲ ಒಂದು ಸ್ವಲ್ಪ ವಾರಗಳು ಅವಾಯ್ಡ್ ಮಾಡಿದ್ರೆ ಬೆಟರ್. ಯಾಕಂದರೆ ಏನೋ ಒಂದು ಗಂಡಾಂತರ ಕಾದಿದೆ ಅಂತ ಬರ್ತಾ ಇದೆ. I hope this video was helpful. Take care. ನಮಸ್ಕಾರ. Thank you.